ಶಕಟಾಸುರ ವಧೆ. ಯಾವಾಗ ಶಿಶುಗಳ ಹತ್ಯೆಗೆಂದು ನಿಯೋಜಿಸಲಾದ ಪೂತನಿಯು ನಂದಗೋಪನ ಮಗನಿಂದ ಹತಳಾದಳೋ ಆಗಲೇ ಆ ಶಿಶುವೇ ತನ್ನ ಮೃತ್ಯು ಅಂತ ಕಂಸ ನಿರ್ಧರಿಸಿಬಿಟ್ಟ. ಕೃಷ್ಣನನ್ನು ಕೊಲ್ಲಲು ಒಬ್ಬರಾದ ಮೇಲೆ ಒಬ್ಬರಂತೆ ರಕ್ಕಸರನ್ನು ಕಳುಹಿಸತೊಡಗಿದ ಮತ್ತು ತಂತ್ರಗಳನ್ನು ಹೂಡತೊಡಗಿದ. ಅಂತೆಯೇ ಪೂತನಿಯ ನಂತರ ಕೃಷ್ಣನ ಹತ್ಯೆಗಾಗಿ ಅವನು ಕಳುಹಿಸಿದ್ದು ಶಕಟಾಸುರನನ್ನು. ಶಕಟ ಅಂದರೆ ಬಂಡಿ ಅಂತ ಅರ್ಥ. ಎತ್ತಿನ ಗಾಡಿ ಅಥವಾ ಕುದುರೆ ಗಾಡಿ, ಯಾವುದೇ ಗಾಡಿ ಆಗಬಹುದು. ಶಕಟನ ಪೂರ್ವದ ಹೆಸರು ಉತ್ಕಜ. ಅವನು ಹಿರಣ್ಯಾಕ್ಷನ ಮಗ. ಮುನಿಜನರನ್ನು ಬಹಳವಾಗಿ ಹಿಂಸಿಸುತ್ತಿದ್ದ. ಒಂದು ಸಾರಿ ಲೋಪಶ್ರೀ ಅನ್ನುವ ಮುನಿಯ ಆಶ್ರಮಕ್ಕೆ ಹೋಗಿ ಅಲ್ಲಿನ ಹಣ್ಣು ಹೂಗಳ ಮರಗಿಡಗಳನ್ನೆಲ್ಲ ನಾಶ ಮಾಡಿಬಿಟ್ಟ. ಮುನಿಗೆ ಬಹಳ ಸಿಟ್ಟು ಬಂದು ಬಿಟ್ಟಿತು. ನನ್ನ ಆಶ್ರಮ ಮರಗಿಡಗಳಿಲ್ಲದೆ ಶರೀರವೇ ಇಲ್ಲದ ಹಾಗೆ ಕಾಣುತ್ತೆ, ನೀನೂ ಶರೀರ ಇಲ್ಲದವನಾಗು ಅಂತ ಶಪಿಸಿಬಿಟ್ಟ. ಅದಕ್ಕೆ ಉತ್ಕಜನು ತನಗೆ ಬೇಕಾದ ವಸ್ತುವಿನಲ್ಲಿ ಸೇರಿಕೊಂಡು ಅದೇ ಆಕಾರ ಹೊಂದುತ್ತಿದ್ದನು. ಹೀಗೆ ಅವನು ಒಂದು ಸಲ ಎತ್ತಿನ ಗಾಡಿಯ ರೂಪ ಹೊಂದಿದ. ಆ ಕಾರಣಕ್ಕಾಗಿ ಶಕಟಾಸುರ ಎನ್ನುವ ಹೆಸರು ಪಡೆದ. ಇದೇ ಸಂದರ್ಭ ಅವನನ್ನು ಕೃಷ್ಣನ ಹತ್ಯೆಗಾಗಿ ಕಂಸ ನಿಯೋಜಿಸಿದ. ಆ ದಿನ ಕೃಷ್ಣ ತೊಟ್ಟಿಲಲ್ಲಿ ಬೋರಲು ಮಲಗಿದ್ದನ್ನು ಕಂಡು ಯಶೋದೆ ಸಂತಸಪಟ್ಟು ಎಲ್ಲರನ್ನೂ ಕೂಗಿ ಕರೆದು ಸಂಭ್ರಮಾಚರಣೆ ಮಾಡಿದಳು. ಗೋಪಿಯರೆಲ್ಲ ಸೇರಿಕೊಂಡು ತೊಟ್ಟಿಲನ್ನು ಸಿಂಗರಿಸಿ ಮಗುವನ್ನು ಅಲಂಕರಿಸಿ ಆರತಿ ಬೆಳಗಿದರು. ಮಧ್ಯಾಹ್ನ ಭೋಜನದ ಕಾರ್ಯಕ್ರಮ ಮುಗಿದ ಮೇಲೆ ಮನೆಯ ಹೊರಗೆ ನಿಂತಿದ್ದ ಒಂದು ಎತ್ತಿನ ಗಾಡಿಯ ನೆರಳಿನಲ್ಲಿ ತೊಟ್ಟಿಲಿನಲ್ಲಿ ಕೃಷ್ಣನನ್ನು ಮಲಗಿಸಿ ಯಶೋದೆ ಇತರ ಗೋಪಿಯರೊಡನೆ ಮಾತಿಗೆ ಕೂತುಕೊಂಡಳು. ಆ ಗಾಡಿ ಬೇರೆ ಯಾರೂ ಆಗಿರದೆ ಕೃಷ್ಣನನ್ನು ಕೊಲ್ಲಲು ನಿಯೋಜಿಸಲ್ಪಟ್ಟ ಶಕಟಾಸುರನೇ ಆಗಿದ್ದ. ಸರಿಯಾದ ಸಮಯ ನೋಡಿಕೊಂಡು ತನ್ನ ಭಾರವನ್ನೆಲ್ಲ ಹಾಕಿ ಮಗುವಿನ ಮೇಲೆ ಕವುಚಿ ಬಿದ್ದು ಕೊಲ್ಲಬೇಕು ಎಂದು ಹೊಂಚು ಹಾಕುತ್ತಿರುವಾಗ ಈ ಮರ್ಮವನ್ನು ಅರಿತ ಭಗವಂತ ಬಾಲಕೃಷ್ಣ ತಾನೇ ಮೊದಲಿಗೆ ಗಾಡಿಯನ್ನು ಜಾಡಿಸಿ ಒದ್ದ.
ಎತ್ತಿನ ಗಾಡಿಯು ಹಾರಿಕೊಂಡು ದೂರದಲ್ಲಿ ಮುರಿದು ಬಿತ್ತು. ನಮ್ಮ ಕೃಷ್ಣನ ಮೇಲೆ ದಾನವರ ಕಣ್ಣು ಬಿದ್ದಿದೆ. ಒಂದಲ್ಲ ಒಂದು ವಿಧವಾಗಿ ಮಗುವನ್ನು ನಾಶ ಮಾಡಲು ಬರುತ್ತಿದ್ದಾರೆ. ಅದನ್ನೆಲ್ಲ ಬಾಲರೂಪಿ ಭಗವಂತನೇ ನಿವಾರಿಸಿಕೊಳ್ಳುತ್ತಿದ್ದಾನೆ. ಏನಾಗಲಿ, ಹವನ ಶಾಂತಿ ಮಾಡಿಸಿ ಈ ಅಪಶಕುನವನ್ನು ಕಳೆದುಕೊಳ್ಳಬೇಕು ಎಂದು ಗೋಪ ಗೋಪಿಯರೆಲ್ಲ ಮಾತನಾಡಿಕೊಂಡರು. ಅಮಂಗಲ ತೊಲಗಲಿ ಎಂದು ಯಶೋದೆಯು ತನ್ನ ಕಂದನಿಗೆ ಸೆರಗಿನ ತುದಿಯಲ್ಲಿ ದೃಷ್ಟಿ ತೆಗೆದು ಅಪ್ಪಿಕೊಂಡು ಒಳಗೆ ಎತ್ತಿಕೊಂಡು ಹೋದಳು.